ಸೊ ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು Yuvanidhi ಅಪ್ಲಿಕೇಶನ್ ಹಾಕಿದ್ರಿ, ಸೊ ಇಲ್ಲಿ ನೋಡ್ಬೋದು ಹೊಸದಾಗಿ ಏನೆಲ್ಲ ಒಂದು ಅಪ್ಡೇಟ್ಸ್ ಇದೆ ಅಂತ ಹೇಳ್ತಾ ಹೋಗ್ತೀನಿ. ಓಕೆ, ಇಲ್ಲಿ ನೋಡ್ಬೋದು Yuvanidhi ಅಪ್ಲಿಕೇಶನ್ ಮೊದಲಿಂದ ಯಾರಿಗೆಲ್ಲ ಹಣ ಬರ್ತಾ ಇದೆ ಅವರು ಮೇ 25ನೇ ತಾರೀಕಿನ ಒಳಗಾಗಿ ಕಂಪಲ್ಸರಿಯಾಗಿ ಒಂದು self declaration ಮಾಡಲೇಬೇಕು ಸ್ನೇಹಿತರೆ. ಬೈ ಚಾನ್ಸ್ self declaration ಮಾಡಿಲ್ಲ ಅಂತಂದರೆ ಮೇ ತಿಂಗಳ ಹಣ ಕೂಡ ನಿಮಗೆ ಬರಲ್ಲ. ಓಕೆ, ಆ ನಂತರ ಬಂದ್ಬಿಟ್ಟು ಯಾರಿಗೆಲ್ಲ ವಿದ್ಯಾರ್ಥಿಗಳಿಗೆ ಇನ್ನೂ ಒಂದು ಪೇಮೆಂಟ್ ಆಗಿಲ್ಲ, ಇದೇ ಫಸ್ಟ್ ಪೇಮೆಂಟ್ ಅಂತ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ಸೊ ನೋಡ್ಬೋದು ಜೂನ್ 10ನೇ ತಾರೀಕಿನ ಒಳಗಾಗಿ ನಿಮ್ಮ ಒಂದು ಹಣ ಬಂದ್ಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಕೂಡ ಆಗುತ್ತೆ ಸ್ನೇಹಿತರೆ. ಓಕೆ, ಇದು ಕ್ಲಿಯರ್ ಆಯಿತು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು ತುಂಬ ಜನ ಸ್ಟೇಟಸ್ ಕೂಡ ಚೆಕ್ ಮಾಡ್ತಾ ಇದ್ದೀರಾ, ಅಲ್ಲಿ DDPI pending ಅಂತ ಇದೆ ಸ್ನೇಹಿತರೆ. ಓಕೆ, DDPI pending ಅಂತ ಬಂದರೆ ಏನು ಮಾಡಬೇಕು ಅಂತ ಅನ್ನೋದಾದರೆ ಇಲ್ಲಿ ನೋಡ್ಬೋದು ಯಾರೆಲ್ಲ ವಿದ್ಯಾರ್ಥಿಗಳು ಸ್ಟೇಟಸ್ ಚೆಕ್ ಮಾಡಿದ್ದೀರಾ, ಇದು ಯಾರಿಗೆ ಅಪ್ಲೈ ಆಗುತ್ತೆ ಅಂತಂದರೆ ಹೊಸದಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ದೀರಾ, ಇನ್ನೂ ಕೂಡ ಒಂದು ಪೇಮೆಂಟ್ ಬಂದಿಲ್ಲ ಅನ್ನುವಂಥ ವಿದ್ಯಾರ್ಥಿಗಳಿಗೆ ಇದು ಅಪ್ಲೈ ಆಗುತ್ತೆ. ನಿಮ್ಮ ಒಂದು ಸ್ಟೇಟಸ್ ಚೆಕ್ ಮಾಡಿದರೆ ಅಪ್ಲಿಕೇಶನ್ ಸ್ಟೇಟಸ್ ಬಂದ್ಬಿಟ್ಟು ಅಲ್ಲಿ DDPI pending ಅಂತ ಇದ್ದರೆ ನಿಮ್ಮದು DC ಆಫೀಸ್ಗೆ ಹೋಗಿ ನಿಮ್ಮದು Yuvanidhi ಸಲುವಾಗಿ ಡಾಕ್ಯುಮೆಂಟ್ನ ವೆರಿಫಿಕೇಷನ್ ಮಾಡಿಕೊಂಡು ಬರಬೇಕಾಗುತ್ತೆ ಸ್ನೇಹಿತರೆ. ಓಕೆ, ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ನಿಮ್ಮ ಒಂದು ಡಿಸ್ಟಿಕಲ್ಲಿರುವಂಥ DC ಆಫೀಸ್ಗೆ ಹೋಗಿ ನಿಮ್ಮದು SLC marks card, PUC marks card, Aadhaar card, income caste, ಒಂದೆರಡು ಫೋಟೋ, ಆಮೇಲೆ ಡಿಗ್ರಿ ಒಂದು ಲಾಸ್ಟ್ ಸೆಮ್ಮಿನ ಒಂದು ಮಾರ್ಕ್ಸ್ ಕಾರ್ಡ್ ತೊಗೊಂಡು ಹೋದರೆ ಎಲ್ಲ ಒಂದು ಒರಿಜಿನಲ್ ಕಾಪಿನೇ ತೊಗೊಂಡು ಹೋಗಿ ಇಷ್ಟೆಲ್ಲ ಡಾಕ್ಯುಮೆಂಟ್ ಇದ್ದರೆ ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಮಾಡಿ ಕೊಡ್ತಾರೆ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಯಾರೆಲ್ಲ ವಿದ್ಯಾರ್ಥಿಗಳು self declaration ಮಾಡಿಲ್ಲ, ಇವಾಗ ನೋಡ್ಬೋದು ಸ್ಟೇಟಸ್ ಚೆಕ್ ಮಾಡಿದರೆ ಕೆಲವೊಂದು ವಿದ್ಯಾರ್ಥಿಗಳದ್ದು ಡಿಕ್ಲರೇಷನ್ not provided ಅಂತ ಈ ರೀತಿ ಏನೋ ಬರ್ತಾ ಇದೆ. ಓಕೆ, ಯಾಕೆ ಈ ರೀತಿ ಬರ್ತಾ ಇದೆ ಅಂತ ತುಂಬ ಜನ ಸ್ವಲ್ಪ ತಲೆ ಕೆಡಿಸ್ಕೊಂಡಿದ್ದಾರೆ. ಅಂದರೆ ಡಿಕ್ಲರೇಷನ್ not provided ಅಂತ ಬಂದರೆ ನಮ್ಗೆ ಅಮೌಂಟ್ ಬರಲ್ಲ ಅಂತೇಳಿ ಸ್ವಲ್ಪ ಜನ ಕನ್ಫ್ಯೂಸ್ ಕೂಡ ಆಗಿದ್ದೀರಾ. ಸೊ ಇಲ್ಲಿ ರೀಸೆಂಟಾಗಿ ಒಂದು 8ರಿಂದ 10 ದಿನಗಳವರೆಗೂ ಕರೆಕ್ಟಾಗಿ ಸ್ಟೇಟಸ್ ತೋರಿಸ್ತಾ ಇಲ್ಲ ಸ್ನೇಹಿತರೆ. ಅಂದರೆ ಮಾರ್ನಿಂಗ್ ಚೆಕ್ ಮಾಡಿದರೆ ಒಂಥರ ಸ್ಟೇಟಸ್ ತೋರಿಸುತ್ತೆ, ಮತ್ತು ನೀವು ನೆಕ್ಸ್ಟ್ ಮಾರನೇ ದಿನ ಚೆಕ್ ಮಾಡಿದರೆ ಮತ್ತೆ ಬೇರೆನೇ ಸ್ಟೇಟಸ್ ತೋರಿಸುತ್ತೆ. ಸೊ ಯಾರು ಕೂಡ ಸ್ಟೇಟಸ್ ಆ ರೀತಿ ತೋರಿಸ್ತಾ ಇದೆ, ಈ ರೀತಿ ತೋರಿಸ್ತಾ ಇದೆ ಅಂತೇಳಿ ಯಾರು ಕೂಡ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮದು DDPI ಹಾಗೇನಾದರೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿಲ್ಲ, ನಿಮ್ಮದು self declaration ಆಗ್ತಾ ಇಲ್ಲ, ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ DDPI pending ಇದ್ದರೆ DDPI ಆಫೀಸಿಂದಾನೇ ನಿಮಗೆ ಕಾಲ್ ಬರ್ತಾ ಇದೆ. ಅಂದರೆ Yuvanidhi ಸಲುವಾಗಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕು, ಸೊ ಡಾಕ್ಯುಮೆಂಟ್ ಎಲ್ಲ ತೊಗೊಂಡು ಬನ್ನಿ ಅಂತೇಳಿ ಡೈರೆಕ್ಟಾಗಿ ಕಾಲ್ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಓಕೆ, ಎಂಥ ವಿದ್ಯೆ ಯಾರಿಗೆಲ್ಲ ಕಾಲ್ ಬರ್ತಾ ಇದೆ, ಸೊ ಆದಷ್ಟು ಬೇಗ ಹೋಗಿ ನಿಮ್ಮ ಒಂದು ಡಾಕ್ಯುಮೆಂಟ್ ಕೂಡ ವೆರಿಫಿಕೇಷನ್ನ ಮಾಡಿಕೊಂಡು ಬರಬೇಕಾಗುತ್ತೆ ಸ್ನೇಹಿತರೆ. ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಓಕೆ, ಮತ್ತೆ ಏನೇ ಒಂದು ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತು ಪ್ರತಿಯೊಬ್ಬರು ಕೂಡ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಓಕೆ, ಒಂದೆರಡು ಸಾರಿ ಚೆಕ್ ಮಾಡಿ, ಮಾರ್ನಿಂಗ್ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ, ಮತ್ತು ಸಾಯಂಕಾಲ ಕೂಡ ಚೆಕ್ ಮಾಡ್ಕೊಳ್ಳಿ. ನೋಡಿ ಅಲ್ಲಿ ಯಾವ ರೀತಿ ಒಂದು ಚೇಂಜಸ್ ಆಗಿರುತ್ತೆ ಅಂತೇಳಿ ನೀವು ಕೂಡ ಚೆಕ್ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಹಾಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.